ದಾಂಡೇಲಿಯ ಸಂಡೇ ಮಾರ್ಕೆಟ್ನಲ್ಲಿ ಸಿಕ್ಕ ಮೊಬೈಲ್, ನಗದು ಸೇರಿದ ಪರ್ಸನ್ನು ಮರಳಿ ವಾರಿಸುದಾರರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಸೀಮಾ ನಾಯ್ಕ್. dandeli ನಗರದ ಸಂಡೇ ಮಾರ್ಕೆಟ್ನಲ್ಲಿ ಸಿಕ್ಕಿರುವ ಮೊಬೈಲ್, ನಗದು ಸೇರಿದ ಪರ್ಸನ್ನು ನಗರ ಪೊಲೀಸ್ ಠಾಣೆಯ ಸಹಕಾರದಲ್ಲಿ ಅದರ ವಾರಿಸುದಾರರಿಗೆ ಒಪ್ಪಿಸುವ ಮೂಲಕ ಸ್ಥಳೀಯ ಗಣೇಶ ನಗರದ ನಿವಾಸಿ ಸೀಮಾ ನಾಯ್ಕ್ ಅವರು ಮಾನವೀಯತೆಯನ್ನು ಮೆರೆದ ಘಟನೆ ಇಂದು ಭಾನುವಾರ ಸಂಜೆ 7:30 ಗಂಟೆ ಸುಮಾರಿಗೆ dandeli ನಗರದಲ್ಲಿ ನಡೆದಿದೆ. ಸಂಡೇ ಮಾರ್ಕೆಟ್ನಲ್ಲಿ ಸೀಮಾ ನಾಯ್ಕ್ ಅವರಿಗೆ ಪರ್ಸ್ ಒಂದು ಸಿಕ್ಕಿದೆ. ಆ ಪರ್ಸಿನಲ್ಲಿ ಸ್ಮಾರ್ಟ್ ಫೋನ್ ಮತ್ತು 4000 ರೂಪಾಯಿ ನಗದು ಹಾಗೂ ವಿವಿಧ ಬ್ಯಾಂಕ್ ಪಾಸ್ ಪುಸ್ತಕ, ಎಟಿಎಂ ಕಾರ್ಡ್ ಮತ್ತು ಇನ್ನಿತರ ದಾಖಲಾತಿಗಳು ಇದ್ದವು. ತಕ್ಷಣವೇ ಸೀಮಾ ನಾಯ್ಕ್ ಅವರು ಇದನ್ನು dandeli ನಗರ ಠಾಣೆಗೆ ನೀಡಿ ವಾರಿಸುದಾರರ ಮಾಹಿತಿಯನ್ನು ಪಡೆದುಕೊಂಡು ವಾರಿಸುದಾರರಾದ ಸ್ಮಿತಾ ವಿಠಲ್ ಕಾಮತ್ ಅವರನ್ನು ಠಾಣೆಗೆ ಕರೆಸಿ ಎಎಸ್ಐ ಬಸವರಾಜ್ ಒಕ್ಕುಂದವರ ಸಮ್ಮುಖದಲ್ಲಿ ಮರಳಿಸಲಾಯಿತು. ಸೀಮಾ ನಾಯ್ಕ್ ಅವರ ಪ್ರಾಮಾಣಿಕತೆಗೆ ಎಎಸ್ಐ ಬಸವರಾಜ್ ಒಕ್ಕುಂದವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಪರ್ಸ್ ಹಾಗೂ ನಗದು ಮತ್ತು ಮೊಬೈಲ್ ಮರಳಿ ಸಿಕ್ಕಿರುವುದಕ್ಕೆ ಸ್ಮಿತಾ ಕಾಮತ್ ಅವರು ಸಂತಸವನ್ನು ವ್ಯಕ್ತಪಡಿಸಿ ಸೀಮಾ ನಾಯ್ಕ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
Thank you. ಬಂದು ಕೂಡ thank you ಹೇಳಿದೆ.
ಧನ್ಯವಾದ ನಿಮಗೂ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದ. ಹಾಂ, ನೋಡ್ಕೊಳ್ಳಿ, ಎಲ್ಲ ತಗೊಳ್ಳಿ, ಬ್ಯಾಗ್ ಹಾಕೊಳ್ಳಿ.
ನೋಡೋ ವ್ಯವಸ್ಥೆ ಇನ್ನೂ ಕೊಡಿದ್ದೆ.
ಆಯ್ತು, ಇದೆಲ್ಲ ಹಾಕೋರಿ, ಬ್ಯಾಗ್ ಹಾಕಿ ಅಂದ್ರೆ.
ಈಗ.